ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೂಡ್ಲಿಗಿ ತಾಲೂಕು ಘಟಕದ ವತಿಯಿಂದ ಯೂರಿಯಾ ಗೊಬ್ಬರಕ್ಕಾಗಿ ಕೂಡ್ಲಿಗಿ ತಾಲೂಕಿನಲ್ಲಿ ರೈತರಿಂದ ಪ್ರತಿಭಟನೆ ನಡೆಸಲಾಯಿತು. ಮಾನ್ಯ ತಹಶೀಲ್ದಾರರ ಕಚೇರಿ ಕೂಡ್ಲಿಗಿ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯನಗರ ಜಿಲ್ಲೆ ಹಾಗೂ ಕೃಷಿ ಜಂಟಿ ನಿರ್ದೇಶಕರು, ಜಿಲ್ಲಾ ಕೃಷಿ ಇಲಾಖೆಗೆ ಮನವಿಯನ್ನು ಸಲ್ಲಿಸಲಾಯಿತು. ವಿಷಯ ಏನಪ್ಪಾ ಅಂದರೆ, ಅಸಮರ್ಪಕ ರೈತರ ಬಿತ್ತನೆಯ ಮಾಹಿತಿ ಕೊರತೆಯಿಂದ ತಾಲೂಕಾ ಆಡಳಿತ ಕೃಷಿ ಇಲಾಖೆ ಅಧಿಕಾರಿಗಳು ವಿಫಲರಾಗಿದ್ದಾರೆ. ಬೇಗನೆ ಸಮರ್ಪಕವಾಗಿ ಯೂರಿಯಾ ಗೊಬ್ಬರವನ್ನು ತಾಲೂಕಿನ ರೈತರಿಗೆ ವಿತರಿಸಲು ಮನವಿ. ಮೇಲ್ಕಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯನಗರ ಜಿಲ್ಲೆ ಹಾಗೂ ಮಾನ್ಯ ಜಂಟಿ ಕೃಷಿ ನಿರ್ದೇಶಕರು, ಜಿಲ್ಲಾ ಕೃಷಿ ಇಲಾಖೆ ವಿಜಯನಗರ ಜಿಲ್ಲೆ ತಮ್ಮಲ್ಲಿ ತಾಲೂಕಿನ ರೈತರ ಪರವಾಗಿ ವಿಜಯನಗರ ಜಿಲ್ಲೆ ಕಾರ್ಯಾಧ್ಯಕ್ಷರು ಬಾಣದ್ ಕೃಷ್ಣ ಕೃಷ್ಣ, ತಾಲೂಕಾ ಅಧ್ಯಕ್ಷರು ಬಾಣದ್ ಮಾರುತಿ ಹಾಗೂ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾದ ಶಿವರಾಜ್ ಕೆ, ಕರ್ನಾಟಕ ರಾಜ್ಯ ರೈತ ಸಂಘ ಕೂಡ್ಲಿಗಿ ತಮ್ಮಲ್ಲಿ ತಿಳಿಯಪಡಿಸುವುದೇನೆಂದರೆ, ನಮ್ಮ ತಾಲೂಕಿನಲ್ಲಿ ಮುಂಗಾರಿನಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆಯುತ್ತಾರೆ. ತಾಲೂಕಿನಲ್ಲಿ ಸುಮಾರು ಇಪ್ಪತ್ತೈದು ಪಾಯಿಂಟ್ ಆರು ಸೊನ್ನೆ ಸೊನ್ನೆ ಎಕರೆ ಮೆಕ್ಕೆಜೋಳ ಬಿತ್ತನೆಯಾಗಿದೆ. ರೈತರು ಬಿತ್ತನೆ ಮಾಡಿ ಇಪ್ಪತ್ತು ದಿವಸಕ್ಕೆ ಫಸಲಿನ ಯೂರಿಯಾ ಗೊಬ್ಬರ ಕೊಡುತ್ತಾರೆ. ಮೆಕ್ಕೆಜೋಳ ಎಲೆ ಹಳದಿ ಬಣ್ಣ ಬಂದಾಗ ಯೂರಿಯಾ ಕೊಡುತ್ತಾರೆ. ಮೆಕ್ಕೆಜೋಳ ಸೂಲಂಗಿ ಪ್ರಾರಂಭವಾದಾಗ, ಮಳೆ ಬಂದಾಗ ಯೂರಿಯಾ ಗೊಬ್ಬರವನ್ನು ಒಂದು ಎಕರೆಗೆ ಆರು ಚೀಲ ಯೂರಿಯಾ ಗೊಬ್ಬರ ಕೊಡುತ್ತಾರೆ. ಕೂಡ್ಲಿಗಿ ತಾಲೂಕಿನಲ್ಲಿ ಮೆಕ್ಕೆಜೋಳವನ್ನು ಇಪ್ಪತ್ತೈದು ಸಾವಿರದ ಆರುನೂರು ಎಕರೆ ಬಿತ್ತನೆಯಾಗಿದೆ. ರೈತರಿಗೆ ಸುಮಾರು ಐದು ಸಾವಿರದ ಐದುನೂರು ಟನ್ ಗೊಬ್ಬರ ಬೇಕಾಗುತ್ತದೆ. ತಾಲೂಕಿನ ರೈತರಿಂದ ತಾಲೂಕಾ ಆಡಳಿತ ಕೃಷಿ ಇಲಾಖೆ ಅಧಿಕಾರಿಗಳು ಇಪ್ಪತ್ತೈದು ಸಾವಿರದ ಆರುನೂರು ಎಕರೆ ಮೆಕ್ಕೆಜೋಳ ಬಿತ್ತನೆಯಾಗಿದೆ. ರೈತರಿಗೆ ಎಷ್ಟು ಯೂರಿಯಾ ಬೇಕಾಗಬಹುದು ಎಂದು ಸರಿಯಾದ ಮಾಹಿತಿ ಪಡೆಯದೆ ತಾಲೂಕಿಗೆ ಕಡಿಮೆ ಯೂರಿಯಾ ಗೊಬ್ಬರ ಅಂದರೆ ಮೂರು ಸಾವಿರದ ನಾಲ್ಕುನೂರ ಐವತ್ತು ಟನ್ ತರಿಸಿದ್ರೆ ಇಷ್ಟು ಪ್ರಮಾಣದ ಯೂರಿಯಾ ಗೊಬ್ಬರ ತಾಲೂಕಿನ ರೈತರಿಗೆ ಸಾಕಾಗುವುದಿಲ್ಲ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತ ಕಚೇರಿ ವಿಜಯನಗರ ಜಿಲ್ಲೆ ಮತ್ತು ಮಾನ್ಯ ಜಂಟಿ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ ವಿಜಯನಗರ ಜಿಲ್ಲೆ ತಾವುಗಳು ಕೂಡ್ಲಿಗಿ ತಾಲೂಕು ಆಡಳಿತದಿಂದ ಹಾಗೂ ರೈತರಿಂದ ಮಾಹಿತಿ ಪಡೆದು ತ್ವರಿತವಾಗಿ ಯೂರಿಯಾ ಗೊಬ್ಬರವನ್ನು ತರಿಸಿ ಕೂಡ್ಲಿಗಿ ತಾಲೂಕಿನ ರೈತರಿಗೆ ವಿತರಿಸಲು ಕರ್ನಾಟಕ ರಾಜ್ಯ ರೈತ ಸಂಘದ ಉಚ್ಚನಹಳ್ಳಿ ಮಂಜುನಾಥ್ ಬಣ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರುಮನೆ ಮಹೇಶ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಉಚ್ಚವನಹಳ್ಳಿ ಮಂಜುನಾಥ್ ಬಣ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರುಮನೆ ಮಹೇಶ, ರಾಜ್ಯ ಸಹ ಸಂಘಟನಾ ಕಾರ್ಯದರ್ಶಿ ಶಂಕರ್, ವಿಜಯನಗರ ಜಿಲ್ಲಾ ಅಧ್ಯಕ್ಷ ಬಣಕಾರ್ ಬಸವರಾಜ್, ವಿ ಜಯನಗರ ಕಾರ್ಯಾಧ್ಯಕ್ಷ ಬಣದ ಕೃಷ್ಣ, ಬಳ್ಳಾರಿ ಜಿಲ್ಲಾಧ್ಯಕ್ಷ ದೇವೇಂದ್ರ, ಕೂಡ್ಲಿಗಿ ತಾಲೂಕಾ ಅಧ್ಯಕ್ಷ ಮಾರುತಿ ಕೂಡ್ಲಿಗಿ, ಹಸಿರು ಸೇನೆ ಅಧ್ಯಕ್ಷ ಬಿ ನವೀನ್ ಕುಮಾರ್, ತಾಲೂಕಾ ಉಪಾಧ್ಯಕ್ಷ ಅಧ್ಯಕ್ಷ ಎಂಡಿ ಫಯಾಜ್, ತಾಲೂಕಾ ಖಜಾಂಚಿ ಹೇಮಂತ್ ಹೊಸಪೇಟೆ, ತಾಲೂಕಾ ಅಧ್ಯಕ್ಷ ಶೇಖಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು. ವರದಿ ಕೆ ತಿಪ್ಪೇಸ್ವಾಮಿ.
ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಹೆಚ್ಚಿನ ಬೆಲೆ ಹೆಚ್ಚಿನ ಬೆಲೆ ಮಾರಾಟುವ ದಲ್ಲಾಳಿಗಳಿಗೆ, ಹೆಚ್ಚಿನ ಬೆಲೆ ಮಾರಾಟ ಮಾಡುವ ದಲ್ಲಾಳಿಗಳಿಗೆ ಇದಕ್ಕೋಸ್ಕರ ಏನು ಬೇಕಾದ್ರೂ ಮಾಡುವ ರೈತರಿಗೋಸ್ಕರ ಏನು ಮಾಡಲು ಸಿದ್ಧ? ಏನು ಮಾಡಲು ಸಿದ್ಧ?
ಹಲೋ, ಹಾಂ, ಐಬಿತ್ತಾಗ ಐಬಿತ್ತಾಗ ಮೀಟಿಂಗ್ ಐತಲ್ಲ ಯಾಕ? ಬಾ ಅಲ್ಲಿ, ಬರ್ತಾನ ಗಾಡಿ ತಾ. ಅಲ್ಲಿ ಸಣ್ಣ ಹೇಳಿದ್ವಿ ನೋಡ್ಲೆ.
ರೈತ ಬಂಧುಗಳೇ, ಜಿಲ್ಲಾಡಳಿತ, ತಾಲೂಕಾಡಳಿತ ಏನಾಗಿದೆ ಅಂದ್ರೆ ನೋಡ್ರಿ, ಯೋಚನೆ ಮಾಡ್ರಿ. ನೀವೆಲ್ಲ ಟಿವಿಯಲ್ಲಿ ನೋಡಿರಿ, ಯೂರಿಯಾಕ್ಕಾಗಿ ರಾತ್ರಿಯೆಲ್ಲ ಮಲಿಕೊಂಡು ಬೆಳಕರ ತನಕ ಕಾದ್ರೂ ಸಹ ಯೂರಿಯಾ ಸಿಗಂಗಿಲ್ಲ. ಯೂರಿಯಾ ಹಾಕ್ಲಿಲ್ಲದ್ರೆ ಕಾಳು ಕಟ್ಟೋದಿಲ್ಲ ಮೆಕ್ಕೆಜೋಳ. ಇವ್ರು ಮಾಡಿರ್ತಕ್ಕಂಥ ಸರ್ಕಾರ ಸರಿಯಾದ ರೀತಿಯಿಂದ ರೈತರಿಗೆ ಒಂದೊಂದು ಎರಡು ಆಕಳ ಎಮ್ಮೆ ಕೊಟ್ಟಿದ್ರೆ ಸಗಣಿ ಗೊಬ್ಬರ ಆಗ್ತಿತ್ತು. ಅದ್ರ ಸಲ ಕೋಟಿಗಟ್ಟಲೆ ಈ ಅನುದಾನಗಳು ಏನು ಎಸ್ ಸಿ ಎಸ್ ಟಿಗೆ ಒ ಬಿ ಸಿಗೆ ಜನರಲ್ಲಿ ಕೊಡ್ತಕ್ಕಂಥ ಅನುದಾನನ ಸುಮ್ಮನೆ ಬೇಕಾಬಿಟ್ಟಿ ಗೋಲ್ ಮಾಡಿ ರೈತರಿಗೆ ಎರಡು ಎಮ್ಮೆ ಕಟ್ಕೊಳಕ್ ಆಗಂಗಿಲ್ಲ, ಎರಡು ಎಮ್ಮೆ ಸಾಲ ಕೂಡ ಕೊಡಂಗಿಲ್ಲ. ಈ ಹಿಂದೆಲ್ಲ ಕೊಡ್ತಿದ್ರು, ಬಂಡಿ ಎತ್ತಿ ಸಾಲ ಕೊಡ್ತಿದ್ರು, ಏನೇನಿಲ್ಲ, ಮೂಗಿ ತುಪ್ಪ ಹಚ್ಚೋದು, ಅನುದಾನ ಎಸ್ ಸಿ ಕೊಟ್ಟಿವಿ ಎಸ್ ಸಿ ಕೊಟ್ಟಿವಿ, ಅದನ್ನ ತಗೊಂಡೋಗೋದು, ಆ ಭಾಗ್ಯ ಜ್ಯೋತಿ ಹಾಕೋದು, ಇನ್ನೊಂದು ಹಾಕೋದು. ಅದಿರ್ಲಿ, ಸಿದ್ದರಾಮಯ್ಯ ಮೊನ್ನೆ ಹೇಳ್ತಾರೆ ಸೆಂಟ್ರಲ್ ಬರ್ದೀವಿ ಅಂತ. ರೀ, ಬಿತ್ತನೆ ಆಗಿರೋದು ಯಾವಾಗ? ಮುಂಗಾರು. ಸೆಂಟ್ರಲ್ಗೆ ಕೈ ತೋರಿಸ್ಬೇಕು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿ ರೈತ ಕುಟುಂಬದಿಂದ ಬಂದಿದ್ದು ಏನು ಬಿತ್ತನೆ ಆಗಿದೆ. ನಾನು ನನ್ನ ನನ್ನ ತಾಲೂಕಿಂದ ಹೇಳ್ತೀನಿ, ಸುಮಾರು ಇಪ್ಪತ್ತು ಸಾವಿರದ ಆರುನೂರು ಹೆಕ್ಟರ್ ಅಂದ್ರೆ ಎರಡೂವರೆ ಎಕರೆ ಒಂದು ಹೆಕ್ಟರ್ಗೆ, ಎರಡೆರಡು ನಾಲ್ಕು ಅಂದ್ರೆ ನಲವತ್ತೈದು ಸಾವಿರ ಚಿಲ್ಲರ ಎಕರೆ ಆಗತ್ತೆ. ಇಷ್ಟು ತಾಲೂಕಿನಲ್ಲಿ ಬಿತ್ತನೆ ಆಗಿದೆ ಮುಂಗಾರಿನಲ್ಲಿ ಅಂದ್ರೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ, ತಾಲೂಕ್ ಪಂಚಾಯತಿ ಮೀಟಿಂಗ್ ಮಾಡ್ತಾರ. ಮೀಟಿಂಗ್ ನಲ್ಲಿ ಕೃಷಿ ಇಲಾಖೆಯವರು ಎಷ್ಟು ಬಿತ್ತನೆ ಆಗಿದ್ರಿ, ಜೋಳ ಎಷ್ಟು ಬಿತ್ತನೆ ಆಗಿದೆ, ಸಜ್ಜೆ ಎಷ್ಟು ಬಿತ್ತನೆ ಆಗಿದೆ, ಈ ಹಿಂದೆ ಏನಿತ್ತು ಬಿತ್ತನೆ ಆಗಿತ್ತು ಮುಂಗಾರಿನಲ್ಲಿ, ಲಾಸ್ಟ್ ಇಯರ್ ಏನ್ ಬಿತ್ತನೆ ಆಗಿತ್ತು, ಅದ್ರ ಮೇಲೆ ಟೆನ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಇವರು ಡಿ ಎ ಪಿ ಅದು ಇರಲಿ, ಇದೇ ಯೂರಿಯಾನ ಮೂರ್ ಸಾವಿರದ ನಾನ್ನೂರ ಐವತ್ತು ಕ್ವಿಂಟಲ್ ತಂದಾರ. ಒಂದ್ ಕ್ವಿಂಟಲ್ ಟನ್ ಮೂರ್ ಸಾವಿರದ ನಾನ್ನೂರ ಐವತ್ತು ಟನ್ ಅಂದ್ರೆ ಒಂದು ಟನ್ ಹತ್ತು ಕ್ವಿಂಟಲ್, ಮೂವತ್ನಾಲ್ಕು ಸಾವಿರದ ಐನೂರು ಚೀಲ ಅಂದ್ರೆ ಕ್ವಿಂಟಲ್ ಲೆಕ್ಕಕ್ಕ ಮೂವತ್ನಾಲ್ಕು ಸಾವಿರದ ಐನೂರು ಕ್ವಿಂಟಲ್ ಗೊಬ್ಬರ ಇಲ್ಲಿ ಬಂತಂದ್ರೆ, ಗೊಬ್ಬರ ಯೂರಿಯಾ ಬಂತಂದ್ರೆ ಬಿತ್ತನೆ ಆಗಿರೋದೆಷ್ಟು? ಇಪ್ಪತ್ತು ಸಾವಿರದ ಆರ್ನೂರು, ಇಪ್ಪತ್ತಾರು ಸಾವಿರದ ಹೆಕ್ಟೇರ್ ಅಂದ್ರೆ ಅಂದಾಜು ಐವತ್ನಾಲ್ಕು ಸಾವಿರದ ಚಿಲ್ಲರ, ಐವತ್ನಾಲ್ಕು ಸಾವಿರ ಚಿಲ್ಲರ ಎಕರೆ ಭೂಮಿ ಬಿತ್ತನೆ ಆಗಿದೆ.
ಹಿಂದೆ ಹಿಂದೆ ಹೋಗ್ಬೇಕು.
ಇವ್ರು ತರಿಸಿರ್ತಕ್ಕಂಥ ಡಿ ಎ ಯೂರಿಯಾ ಯೂರಿಯಾ ರಸಗೊಬ್ಬರ ಹದಿನೇಳು ಸಾವಿರದ ಚಿಲ್ಲರ ಎಕರೆಗೆ ಆಗುತ್ತೆ.
ರಾಘವ, ಹಿಂದೆ ಬಾ.
ಇನ್ನು ಇಪ್ಪತ್ನಾಲ್ಕು ಸಾವಿರ, ಇನ್ನು ಮೂವತ್ನಾಲ್ಕು ಸಾವಿರ ಚಿಲ್ಲರ ರೈತರಿಗೆ ಎಲ್ಲಿಂದ ಕೊಡ್ತೀರಿ? ನಾವು ಈಗ ಬರ್ತ್ ಕಳಿಸಿವಿ ಅಂದ್ರೆ ಅಷ್ಟೊತ್ತಿ ಮೆಕ್ಕೆಜೋಳ ಬರುತ್ತೆ. ಬೆಳ್ಳಗಾಗಿರ್ತಕ್ಕಂಥ ಏನ್ ಮೆಕ್ಕೆಜೋಳ ಅದು ಕಾಲ್ ಕಟ್ಟೋದಿಲ್ಲ, ಹಳದಿ ಬಣ್ಣ ಬಂದಿರೋದು. ಒಂದ್ ಸ್ವಲ್ಪ ಮೆಕ್ಕೆಜೋಳ ಯೂರಿಯಾ ಕೊಟ್ರೇನೆ ಅದು ತೆನೆ ಬರುತ್ತೆ. ಒಂದು ಎಕರೆಗೆ ಅವನು ಬಿತ್ತನೆ ಮಾಡಿದಾಗ ಬಿತ್ತನೆ ಆಗಿ ಇಪ್ಪತ್ತು ದಿನಕ್ಕೆ ಯೂರಿಯಾ ಇಡ್ತಾನೆ ರೈತ. ಏನಿಲ್ಲ ಅಂದ್ರೆ ಎರಡು ಚೀಲ ಇಡ್ತಾನೆ. ಸ್ವಲ್ಪ ಏನಾರ ಅಲ್ಲಿ ಬೆಳಗಾಗಿತ್ತಂದ್ರೆ ಮೂರು ಚೀಲ ಒಗಿತಾನೆ. ಬೇಡ, ಒಂದು ಆರು ಚೀಲ ಬೇಕು ಯೂರಿಯಾ, ಆರು ಚೀಲ ಬೇಕು. ಇವರು ತಾಲೂಕು ಆಡಳಿತ, ನಾನು ಹೇಳೋದು ತಾಲೂಕು ಆಡಳಿತ ನೀವು ಮೀಟಿಂಗ್ ಕರಿತೀರಲ್ಲ, ಕೃಷಿ ಇಲಾಖೆಯು ನೀವು ಮೀಟಿಂಗ್ ಕರೆದಾಗ ರೈತ ಸಂಘಟನೆ ಯಾರಾದ್ರೂ ಪ್ರಮುಖರು, ಯಾರಾದ್ರೂ ಪ್ರಗತಿಪರ ರೈತರು, ಆ ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥವ್ರು ಇಲ್ಲ ಜೋಳ ಬೆಳೆದಿರ್ತಕ್ಕಂಥವ್ರು ಒಂದು ಇಬ್ಬಿಬ್ಬರು ಕುಂದ್ರಿಸ್ಕೊಂಡ್ರಿ ಮೀಟಿಂಗ್ ನಲ್ಲಿ ಕುಂದ್ರಿಸ್ಕೊಂಡ್ರೆ ಕರೆಕ್ಟ್ ಮಾಹಿತಿ ಕೊಡ್ತಾರೆ ನಿಮಗೆ. ಇಪ್ಪತ್ ಸಾವಿರದ ಆರ್ನೂರು ನೀವೇನು ಅಗ್ರಿಕಲ್ಚರ್ ಓದಿ ಬಂದಿರ್ತೀರಿ, ಪ್ರಾಕ್ಟಿಕಲ್ ಇರೋದಿಲ್ಲ, ಪ್ರಾಕ್ಟಿಕಲ್ ಇಲ್ಲಿರ್ತೈತಿ. ಇದು B S C agri practical ಏನ್ ಮಾಡಿರ್ತಾನ, ಅನುಭವದ ಬಿ ಎಸ್ ಸಿ ಆಗಿರ್ತೈತೆ. ನೀವು ಕೇಳಿ, ನಾನು ಮಾನ್ಯ ಶಾಸಕರು ಕೂಡ ಹೇಳೋದಿಷ್ಟೇ, ನೀವು ನಿರ್ಲಕ್ಷ್ಯ ಮಾಡಬೇಡ್ರಿ. ರೈತರನ್ನ ನಿರ್ಲಕ್ಷ್ಯ ಮಾಡಿದ್ರೆ, ಸರಿಯಾದ ಸಮಯಕ್ಕೆ ರೈತರಿಗೆ ಗೊಬ್ಬರ ಬೀಜ ಒದಗಿಸದೇ ಇದ್ರೆ ನಾವು ಧರಣಿ ಕುತ್ಕೋಬೇಕಾಗತಿ, ಶಾಸಕರಿಗೆ ಮನೆ ಮುಂದೆ ಧರಣಿ ಕುತ್ಕೋಬೇಕಾಗತಿ. ನಾವು ಎಲ್ಲಿ ರೈತರಿಗೆ ಅನ್ಯಾಯ ಆಕತಿ, ಆ ಅನ್ಯಾಯದ ಪರವಾಗಿ ರೈತರಿಗೆ ಏನು ಅನ್ಯಾಯ ಇರುತ್ತೆ ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ನೀವು ಅನ್ಯಾಯ ಮಾಡಿರ್ತೀವಿ ವಿರುದ್ಧವಾಗಿ. ಯಾಕಂದ್ರೆ ನೀವು ಮೀಟಿಂಗ್ ಕರೆಯೋರು, ನೀವು ಶಾಸಕರು, ನೀವು ಶಾಸಕರು ಮೀಟಿಂಗ್ ಕರೆದಾಗ ಸರಿಯಾದ ರೀತಿಯಿಂದ ನೋಡಿ ಯೂರಿಯಾನೇ ಸಿಕ್ಕಿಲ್ಲ. ಮತ್ತೆ ಏನ್ ಹೇಳ್ತಾರೆ ಇವರು, ಏನ್ ಮೂವತ್ನಾಲ್ಕು ಸಾವಿರದ ನಾನೂರ ಐದು ಟನ್ ಬಂದತ್ತಲ್ಲಪ್ಪ, ಆ ಗೊಬ್ಬರನ ಅಲ್ಲಿಂದಲೇ ಲೋಡ್ ಕಳಿಸಿಬಿಡ್ತಾರೆ. ಹಿರಿಯ ಯಾವ್ದೋ ಹುಲಿಕೆರೆ, ಹುಲಿಕೆರೆಗ ನಾನ್ನೂರ ಎಂಬತ್ತು ರೂಪಾಯಿ ಮಾರ್ತಾರೆ, ಒಂದ್ ಕಡೆ ಆರ್ನೂರು ರೂಪಾಯಿ ಮಾರ್ತಾರೆ. ಯೂರಿಯಾ ಇರೋದು ಸೊಸೈಟಿಯಾಗ ಮುನ್ನೂರು ರೂಪಾಯಿ. ಬೇಡ, ನಾವೇನ್ ಹೇಳಿವಿ ಮೀಟಿಂಗ್ ನಲ್ಲಿ, ನಾವ್ ಮೀಟಿಂಗ್ ಯಾಕೆ ಕರೆದಿಲ್ಲ ಇವರು? ಕೃಷಿ ಇಲಾಖೆಗೆ ಎಷ್ಟು ಏನು ಬೇಕು ಗೊಬ್ಬರ, ಆ ಏನು ವರ್ತಕರು ಕರ್ಸಿದ್ರು, ಸಂಘಟನೆ ಬರ್ರಿಯಪ್ಪ. ಮಾನ್ಯ ತಹಸೀಲ್ದಾರ್ ಕೂಡ ನಮಗೆ ಒಂದು ಏನು ಮೆಸೇಜ್ ಕಳಿಸಲ್ಲ ಯಾವುದೇ ಒಂದು ವಿಚಾರ ಇದ್ದಾಗ. ಆಮೇಲೆ ಕೃಷಿ ಇಲಾಖೆಯವರು ಕಳ್ಸೋದಿಲ್ಲ. ನಮ್ಮದೇನಾದ್ರೂ ಸಲಹೆ ಇದ್ರೆ ನಮ್ಮಿಂದಿರ್ತಕ್ಕಂಥ ಹಿರಿಯ ರೈತ ಮುಖಂಡರಿರ್ತಾರೆ, ನಾವು ಪಕ್ಷಾತೀತವಾಗಿ ಇವರು ಬರ್ತಾರೆ. ನಮಗೆ ರಾಜಕೀಯ ಬೇಡ, ರಾಜಕೀಯ ಬಂದಾಗ ಅವ್ರು ರಾಜಕೀಯ ನಿಲ್ತಾರೆ, ಬಿಜೆಪಿ ನಿಲ್ತಾರೆ, ಜೆ ಡಿ ಎಸ್ ನಿಲ್ತಾರೆ. ನಮಗಿಲ್ಲಿ ಚುನಾವಣೆ ಮುಗಿದಿಂದ ಇಡೀ ಕ್ಷೇತ್ರದ ರೈತರಿಗೆ ಶಾಸಕರು, ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ ಎಂ ಪಿ, ಜಿಲ್ಲಾ ಮೀಟಿಂಗ್ ನಲ್ಲಿ ನೀವು ಜಿಲ್ಲಾ ಮೀಟಿಂಗ್ ನಲ್ಲಿ ಇಡೀ ತಾಲೂಕಿಂದು ಇದೊಂದೇ ಅಲ್ಲ, ಹಡಗಲಿ, ಹರಪನಹಳ್ಳಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ ಎಲ್ಲಾ ಕಡೆಗೂ ಇಡೀ ಜಿಲ್ಲೆ ಎಲ್ಲ ರಾಜ್ಯಾದ್ಯಂತ ಈ ರೀತಿಯಾಗಿದೆ. ಇಡೀ ಜಿಲ್ಲಾ ಮೀಟಿಂಗ್ ನಲ್ಲಿ ಮೀಟಿಂಗ್ ಸಲ ಮಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು ಮೀಟಿಂಗ್ ನಲ್ಲಿ ಸರಿಯಾದ ವರದಿ ತಗೊಂಡು ಕೃಷಿ ಸಚಿವರಿಗೆ ನೀವು ಮನವಿ ಮಾಡ್ಕೊಂಡಿದ್ರೆ, ರಾಜ್ಯ ಏನು ಕೃಷಿ ಸಚಿವರಿದ್ದಾರೆ, ಕೃಷಿ ಸಚಿವರು ಮುಖ್ಯಮಂತ್ರಿ ಅವ್ರ ಮೀಟಿಂಗ್ ನಲ್ಲಿ ಪ್ರಸ್ತಾಪ ಇಟ್ಟಿದ್ರೆ ಕೇಂದ್ರಕ್ಕೆ ಇಷ್ಟು ನಮಗೆ ಡಿ ಎ ಪಿ ಬೇಕು, ಯೂರಿಯಾ ಇಷ್ಟು ಬೇಕಂತಂದು ಬಿಫೋರ್ ಆಗಿ ಬಿತ್ತನೆ ಆಗೋದಕ್ಕಿಂತ ಮುಂದೆ ಲಾಸ್ಟ್ ಏನ್ ಬಿತ್ತನೆ ಆಗಿದೆ ಹಿಂದಿನ ವರ್ಷ, ಅದ್ರ ಮೇಲೆ ಟೆನ್ ಪರ್ಸೆಂಟ್ ನೀವ್ ಯಾಕ ಕೇಳಿಲ್ಲ?
ಕರ್ನಾಟಕ ರಾಜ್ಯದಲ್ಲಿ ರೈತರಿಗೆ ಅನುಕೂಲ ಮಾಡ್ತೀವಿ, ರೈತರಿಗೆ ಸಮಯಕ್ಕೆ ಸರಿಯಾಗಿ ಅವ್ರಿಗೆ ಏನು ಸವಲತ್ತುಗಳನ್ನು ಬೇಕು ಕೊಡ್ತೀವಿ ಅಂತ ಹೇಳಿ ರೈತರ ಹೆಸರು ಹೇಳಿಕೊಂಡು ಅಧಿಕಾರಕ್ಕೆ ಬಂದಂತ ಇವತ್ತಿನ ಸರ್ಕಾರ ಇವತ್ತು ಸರಿಯಾದ ರೀತಿಯಲ್ಲಿ ರೈತರಿಗೆ ಒಂದು ಯೂರಿಯಾ ಗೊಬ್ಬರವನ್ನು ಕೊಡಲಾರ್ದ ಸ್ಥಿತಿಯೇ ಬಂದು ನಿಂತಿದೆ. ಇಡೀ ರಾಜ್ಯಾದ್ಯಂತ ಪ್ರತಿ ವರ್ಷ ಕೂಡ ಮುಂಗಾರು ಬಿತ್ತನೆ ಆದ ತಕ್ಷಣ ಒಂದು ಸರ್ವೆ ಮಾಡಿ ಈ ಕ್ಷೇತ್ರಕ್ಕೆ, ಈ ತಾಲೂಕಿಗೆ ಎಷ್ಟು ಯೂರಿಯಾ ಕೊಡಬೇಕು, ಎಷ್ಟು ಗೊಬ್ಬರ ಕೊಡಬೇಕು, ಎಷ್ಟು ಬೀಜ ಕೊಡಬೇಕಂತ ಹೇಳಿ ಕೃಷಿ ಅಧಿಕಾರಿಗಳು ತಾಲೂಕು ಆಡಳಿತದ ಜೊತೆ ಚರ್ಚೆ ಮಾಡಿ ಒಂದು ಒಂದು ಅಂದಾಜು ಪಟ್ಟಿಯನ್ನು ಮಾಡಬೇಕಾಗುತ್ತೆ. ಆದ್ರೆ ಬರೀ ನಮ್ಮ ತಾಲೂಕಿನಲ್ಲ, ಇಡೀ ರಾಜ್ಯಾದ್ಯಂತ ಈ ಸರ್ಕಾರ ರೈತರನ್ನ ನಿರ್ಲಕ್ಷ್ಯ ಮಾಡಿದೆ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಟೂವರೆ ಲಕ್ಷ ಮೆಟ್ರಿಕ್ ಟನ್ ಕೇಂದ್ರದಿಂದ ಯೂರಿಯಾ ಗೊಬ್ಬರ ಬಂದಿದ್ರೆ ಇವತ್ತು ಬರೀ ಐದೂವರೆ ಲಕ್ಷ ಟನ್ ರೈತರಿಗೆ ತೋರಿಸ್ತಾ ಇದ್ದಾರೆ. ಇನ್ನ ಮೂರು ಲಕ್ಷ ಯಾವ ಕಳ್ಳ ಸಂಖ್ಯೆಯಲ್ಲಿ ಮಾರಾಟ ಆಯ್ತು ಅಂತ ಹೇಳಿ ನಾನು ಇವತ್ತು ರೈತರ ಪರವಾಗಿ ಸರ್ಕಾರವನ್ನ ಪ್ರಶ್ನೆಯನ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಇಡೀ ರಾಜ್ಯಾದ್ಯಂತ ದೇಶಕ್ಕೆ ಅನ್ನ ಕೊಡುವ ರೈತನಿಗೆ ಸರಿಯಾದ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಗೊಬ್ಬರ ಕೊಡದ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತ ಮಾಡಬೇಕಾ? ಇವತ್ತು ನಾವು ರೈತರೆಲ್ಲರೂ ಕೂಡ ಒಂದು ಪ್ರಶ್ನೆ ಮಾಡಬೇಕು. ರೈತರು ರಾಜಕಾರಣ ಮಾಡಲ್ಲ, ಹೊಲದಲ್ಲಿ ಕೃಷಿ ಮಾಡಿ ಬೆಳೆ ಬೆಳೆದು ಇವತ್ತಿನ ನಮ್ಮ ರಾಜಕಾರಣಿಗಳಿಗಾಗಿರ್ಬೋದು, ಅಧಿಕಾರಿಗಳಿಗಾಗಿರ್ಬೋದು ನಿಸ್ವಾರ್ಥದಿಂದ ಸೇವೆ ಮಾಡಿ ಅನ್ನ ಕೊಡುವವರು ಯಾರಾದ್ರೂ ಇದ್ರೆ ಅದು ಈ ದೇಶದ ರೈತ ಅಂತ ಹೇಳಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಂತ ಹೇಳಿ ನಾನು ಹೇಳ್ತೀನಿ. ಹಾಗಾಗಿ ಕೂಡಲೇ ಇವತ್ತು ಮುಂದಿನ ದಿನಮಾನಗಳ ಉಗ್ರ ಹೋರಾಟ ರೈತ ಸಂಘದ ಜೊತೆ ಇಡೀ ನಮ್ಮ ಭಾರತೀಯ ಜನತಾ ಪಾರ್ಟಿ ರೈತರ ಗೊಬ್ಬರದ ಹೋರಾಟದ ಯಾವಾಗಲೇ ಕರೆದು ಕೂಡ ಅವರ ಪರವಾಗಿ, ಇಡೀ ರೈತ ಪರವಾಗಿ ನಮ್ಮದು ಮತ್ತು ಜೆ ಡಿ ಎಸ್ ಪಕ್ಷ ಯಾವಾಗಲೂ ಕೂಡ ರೈತ ಪರವಾಗಿ ಇರ್ತೇವೆ. ಕೂಡಲೇ ಎಚ್ಚೆತ್ತುಕೊಂಡು ರೈತರಿಗೆ ಬೇಕಾಗಿರ್ತಕ್ಕಂಥ ಗೊಬ್ಬರವನ್ನ ಕಾನೂನು ಪ್ರಕಾರ ತರಿಸಿ ರೈತರ ಏನ ಸಮಸ್ಯೆ ಆಗಿದೆ ಅದಕ್ಕೆ ಪರಿಹಾರ ಕೊಡಬೇಕು. ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ ಪ್ರತಿ ಗ್ರಾಮಗಳಲ್ಲಿ ರೈತರು ಹೋರಾಟಕ್ಕೆ ಮುಂದಾಗ್ತೇವೆ. ಇದನ್ನ ಎಚ್ಚೆತ್ತುಕೊಂಡು ಸರಿಯಾದ ರೀತಿಯಿಂದ ಕ್ರಮ ತಗೋಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತೇನೆ.
ನಮ್ಮ ತಾಲೂಕಲ್ಲಿ ಮಾತ್ರ ಅಲ್ಲ, ಇದು ರಾಜ್ಯಾದ್ಯಂತ ಸಮಸ್ಯೆ ಇದೆ. ನಮ್ಮ ಜಿಲ್ಲೆಯಲ್ಲೂ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಸಮಸ್ಯೆ ಇದೆ. ಆಲ್ರೆಡಿ ನಾನು ಇವ್ರ ಹತ್ರ ಅಪ್ಡೇಟ್ಸ್ ಕೂಡ ತಗೊಳ್ತಾ ಇದ್ದೀನಿ. ಈಗ ಎರಡು ಥಿಂಗ್ಸ್ ಮೇಲೆ ನಾವು ಫೋಕಸ್ ಮಾಡಬೇಕಾಗಿದೆ, ಅಫೋರ್ಡಬಲ್ ಅಂಡ್ ಅವೈಲಬಿಲಿಟಿ, ಲಭ್ಯತೆ ಮತ್ತು ಕರೆಕ್ಟ್ ರೇಟಿಗೆ ಅದು ಅವೈಲೇಬಲ್ ಆಗಬೇಕು ಅನ್ನೋ ತರ. ನೀವು ಹೇಳ್ದಂಗೆ ನಿಮ್ಗೆ ಏನಾದ್ರೂ ಮಾಹಿತಿ ಸಿಕ್ಕರೆ we are with you, ನಿಮಗೆ ಶೇರ್ ಮಾಡ್ಕೊಳ್ಳಿ. ಏನಂದ್ರೆ ನೀವು ಕಳ್ಳ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಮಾರ್ತಿದ್ದಾರೆ ಅಂತ ನನ್ಗೆ ಅರ್ಥ ಆಗುತ್ತೆ, ನಿಮ್ಗೆ ಅವಸರ ಇರುತ್ತೆ ತಗೋಬೇಕು ಅಂತ. Black market comes because of ನಮ್ಮಿಂದಾನೆ. ನಾವು ದುಡ್ಡು ಕೊಡಕ್ಕೆ ಎಕ್ಸ್ಟ್ರಾ ರೆಡಿ ಇದೀವಿ ಅಂದ್ರೆ ಅವ್ರು ಮಾರಕ್ ರೆಡಿ ಇರ್ತಾರೆ. ಫಸ್ಟ್ ಅದನ್ನ ಅವಾಯ್ಡ್ ಮಾಡಿ. ನಿಮ್ ನಿಮ್ಮಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇರ್ಲಿ. ಯಾವ ರೈತರಿಗೆ ಯಾವ ಭಾಗದ ರೈತರು ಬೇಗ ಬಿತ್ತಿದಾರೋ ಅವ್ರಿಗೆ ಫಸ್ಟ್ ನೀವು ಪ್ರಿಫರೆನ್ಸ್ ಕೊಡಿ. ನೀವು ರೈತರಲ್ಲಿ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಫಸ್ಟ್ ಅವ್ರು ತಗೊಳ್ಳಿ, ನೆಕ್ಸ್ಟ್ ನಾವು ಬಂದಾಗ ನಾವು ತಗೊಳ್ಳೋಣ ಅಂತ. ಆ, ಇದು ನಮ್ಮಿಂದ ನಿಮ್ಮಿಂದ ಅಂತ ಅಲ್ಲ, ಲೈಕ್ ಎಲ್ರಿಗೂ ಕೋಆಪರೇಷನ್ ಬೇಕು ಇದಕ್ಕೆ. ನಿಮ್ ಕೋಆಪರೇಷನ್ ಬೇಕು, ನಮ್ ಕೋಆಪರೇಷನ್ ಬೇಕು ಇದಕ್ಕೆ. Will be with you. ನಾವು ಪೊಲೀಸ್ ಟೀಮ್ ಇದೆ, ನಾವಿದೀವಿ ನಿಮ್ ಜೊತೆ. ಎಲ್ಲೇ ನಿಮ್ಗೆ ಎಕ್ಸ್ಟ್ರಾ ಮಾರ್ಕೆಟಿಗೆ ಮಾರ್ತಿದ್ದಾರೆ, ಎಕ್ಸ್ಟ್ರಾ ರೇಟ್ಗೆ ಮಾರ್ತಾ ಇದ್ದಾರೆ ಅಂದ್ರೆ ಸರ್ ಗಮನಕ್ಕೂ ಅಲ್ಲ, ಡೈರೆಕ್ಟ್ ನನ್ ಗಮನಕ್ಕಾದ್ರೂ ತಗೊಂಬನ್ನಿ, ಪೊಲೀಸರ ಗಮನಕ್ಕಾದ್ರೂ ತಗೊಂಬನ್ನಿ. Take strict action. ಆ ನಿಮ್ಮ ರಿಕ್ವೆಸ್ಟ್ ಹಂಗೆ ಇನ್ನೊಂದು ಮೀಟಿಂಗ್ ಆಗಿ ಬನ್ನಿ ಊರಲ್ಲಿ ನಾನು ಮತ್ತೆ ಸಿ ಪಿ ಬರ್ತೀನಿ. ಅಲ್ಲಿಗೆ ಏನಾದ್ರು ನಿಮ್ಗೆ ಆಲ್ರೆಡಿ ಎಲ್ಲೋ ಸೀರಿಯಸ್ ಅಂತ ಅನ್ಸಿದ್ರೆ ಇಶ್ಯೂ ನಿಮ್ಮ ನೋಟಿಸ್ ಇಮಿಡಿಯೇಟ್ ಆಗಿ ಪಬ್ಲಿಕ್ ನ್ಯೂಸೆನ್ಸ್ ಅಂತ ಹೇಳಿ ನಮ್ಮಿಂದನೂ ಒಂದು ಇಶ್ಯೂ ಮಾಡಿಸಿ, ಇಶ್ಯೂ ನೋಟಿಸ್ ಇಶ್ಯೂ ಮಾಡಿ. ಬಟ್ ನಿಮ್ ಕೋಆಪರೇಷನ್ ನಮಗೆ ಬೇಕು. ನಿಮ್ ನಿಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಲಿ. ಯಾರು ರೈತರಿಗೆ ಅವಕಾಶ ಅವಶ್ಯಕತೆ ಇದೆ ಫಸ್ಟ್ ಅವ್ರಿಗೆ ಅವಕಾಶ ಮಾಡಿ. ಯಾರು ಸ್ವಲ್ಪ ಲೇಟ್ ಆಗಿ
ಎಲ್ಲರಿಗೂ ಅವಕಾಶ ಐತ್ರಿ ಮೇಡಮ್, ಹಂಗ್ ಬರಲ್ಲ. ಈಗ ಎಲ್ಲರೂ ಒಂದೇ ಸಲನ ಬಿಟ್ಬಿಟ್ಟಿರ್ತಾರ ತಗೋಣ.
ಇಲ್ಲ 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 ಇಲ್ಲ.
ಈಗ ಎಲ್ಲರಿಗೂ ಒಂದೇ ಸಲನ ಬೇಕಾಗ್ತದೆ
ಈಗ ಮೊದಲು ಈಗ ಹೊಸಳ್ಳಿ ಹೋಬಳದಲ್ಲಿ ಫಸ್ಟ್ ಬಿತ್ತಿರ್ತಾರ, ಅದು ಅವ್ರಿಗೆ ಗೊತ್ತಾಕತಿ.
ಬರ್ಲಿ.
ಅಣ್ಣ, ಮಳೆಗಾಲ ಎಲ್ಲಿ ಫಸ್ಟ್ ಪ್ರಾರಂಭ ಆಗುತ್ತೆ ಅಲ್ಲಿ ಅವ್ರ ಮೇಡಮ್ ಅವ್ರು ಹೇಳೋದು ಕರೆಕ್ಟ್ ಅಣ್ಣ.
ಪಂಪ್ ಸೆಟ್ ಇರೋರು ಮೊದ್ಲು ಬಿತ್ಕೊಂಡಿರ್ತಾರ.
ಈಗ ನಾವು ಬ್ಲಾಕ್ ಮಾರ್ಕೆಟ್ ತಡೆ ಹಿಡಿಬೇಕು ಅಂದ್ರೆ ನಾವಷ್ಟೇ ಮಾಡಕ್ಕಾಗಲ್ಲ.
ನಿಧಾನ ಮಾಡು.
We have to do it.
ಅಲ್ಲ, ನಾವು ಇರ್ತೀವ್ರಿ
ಒಂದ್ ನಿಮಿಷ, ದುಡ್ಡು ಕೊಡಕ್ ರೆಡಿ ಇಲ್ಲ ಅವ್ರು ಮಾರಕ್ ರೆಡಿ ಇಲ್ಲ.
ಮಾತಾಡ್ ಮಾತಾಡ್ಬೇಕು ತಾವು.
ನೀವು ಸ್ವಲ್ಪ ಹೆಚ್ಚು ಕೊಡಕ್ ರೆಡಿ ಇಲ್ಲ, ಅವ್ರು ಬರ್ತಾನೆ ಮಾರ್ಕೆಟ್. ಸೊ ಅದನ್ನ ನಿಮ್ಮಿಂದಾನು ತಡೆ ಹಿಡಿಬೇಕಾಗಿದೆ, ನಮ್ಮಿಂದಾನು ತಡೆ ಈ ಸರಿ ಇಲ್ಲ ಸರ್, ನಮಗೆ ಸಿಕ್ಕರೆ file F I R, no sale, direct ಆಗಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಕ್ಕೆ
ಹೆಚ್ಚಿನ ರಾಗಿ ಯಾರು ಮಾರ್ತಾರೋ ಅವ್ರ ಹೆಸರು ಹೇಳ್ರಿ, ನಾನು
ಏ ಹಿಡ್ಕೊಡು ಅಣ್ಣ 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 ಸಾಕು.
ನಿಮಗೆ ಅಧಿಕಾರಿಗಳಿಗೆ ಇದ್ದೀರಿ.
ಅಲ್ಲ, ಕರೆಕ್ಟಾಗಿ ಹೇಳಿದಾರೆ, ಈಗ ಎಚ್ಚರಿಕೆ ಕೊಟ್ಟು ಬಿಟ್ಟಿದ್ದಾರೆ.